ತಾನು ಹುಟ್ಟಿ ಬೆಳೆದ ಊರಿಗೆ ಬಂದು ತನ್ನ ಆತ್ಮೀಯರ ಜೊತೆ ಸರಳವಾಗಿ ಜನ್ಮದಿನ ಆಚರಿಸಿಕೊಂಡ ಸವ್ಯಸಾಚಿ ಸರಳ ಸ್ವಭಾವದ ಮೇರು ವ್ಯಕ್ತಿತ್ವ ಅಥಣಿ ಪುರಸಭೆ ಮಾಜಿ ಅಧ್ಯಕ್ಷ, ಹಾಲಿ ಪುರಸಭೆ ಸದಸ್ಯ ಶ್ರೀ ರಾವಸಾಬ್ ಎನ್ ಐಹೊಳೆ. ದೊಡ್ಡವರು ಸಣ್ಣವರು ಎಂಬ ಭೇದವಿಲ್ಲದೆ ಎಲ್ಲರನ್ನ ಕೈಮುಗಿದು ಆತ್ಮೀಯತೆಯಿಂದ ಮಾತನಾಡಿಸಿ ಕಷ್ಟದ ಕಾಲದಲ್ಲಿ ತಮ್ಮ ಕೈಲಾದಷ್ಟು ಸಹಾಯಕ್ಕೆ ನೆರವಾಗುವ ಸೌಮ್ಯ ಸ್ವಭಾವದ ಮುಂಚೂಣಿ ನಾಯಕರೇ ಈ ರಾವಸಾಬ್ ಐಹೊಳೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆ.
ಇನ್ನು ಪ್ರತಿಯೊಬ್ಬರ ಜನ್ಮ ದಿನಾಚರಣೆಯಾಗಲಿ, ಏನೇ ಸಾಧನೆ ಇರಲಿ ಅಥವಾ ಅತಿಥಿಯಾಗಿ ಬಂದವರಿಗೆ ತಾನು ಅತ್ಯಂತ ಪ್ರೀತಿಯಿಂದ ಅವರನ್ನ ಗೌರವಿಸಿ ಸನ್ಮಾನಿಸುವುದರಲ್ಲಿ ಎತ್ತಿದ ಕೈ ತಾವಾಂಶಿ ಗ್ರಾಮದ ಸಮಾಜಮುಖಿ ಚಿಂತನೆಗಳನ್ನೊಳಗೊಂಡ ಅಶೋಕ ಗೌರಗೊಂಡ ಅವರದ್ದು. ಮೇಲು ಕೀಳು ಎನ್ನದೆ ಜಾತಿ ಭೇದ ಮರೆತು ಎಲ್ಲರಲ್ಲಿ ಪ್ರೀತಿ ಕಾಣುವ ಏಕೈಕ ವ್ಯಕ್ತಿ ಇವರು. ತಾಲೂಕಿನಾದ್ಯಂತ ಎಲ್ಲರ ಮನಸ್ಸು ಗೆದ್ದ ಸಮಾಜ ಸೇವಕ ಧ್ವನಿ ಎಂದರೆ ತಪ್ಪಾಗ್ಲಿಕ್ಕಿಲ್ಲ. ಯಾವುದೇ ರಂಗದಲ್ಲಿ ಯಾವುದೇ ಕಾರ್ಯಕ್ರಮಗಳಲ್ಲಿ ತಾನೇ ಮುಂದಾಗಿ ತನ್ನ ಸ್ವಂತ ಖರ್ಚಿನಿಂದ ಸಾಧ್ಯವಾದಷ್ಟು ಉಡುಗೊರೆಯನ್ನ ನೀಡಿ ಸನ್ಮಾನಿಸುವುದರಲ್ಲಿ ಯುವ ಉತ್ಸಾಹಿಯಾಗಿ ಮುನ್ನಡೆಯುತ್ತಿದ್ದಾರೆ.
ನಮ್ಮವರೇ ಆಗಿರ್ತಕ್ಕಂಥ ರಾವಸಾಬಣ್ಣ ಐಹೊಳೆ ಅವರು ಏನು ಅಂತಂದ್ರೆ, ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತ ಇವತ್ತ ನಾವು ನಮ್ಮ ಬಳಗ ಎಲ್ಲರೂ ಕೂಡಿಸಿ, ಕಮಿಟಿ ಹಿರಿಯರು, ಗ್ರಾಮ ಪಂಚಾಯತಿಯ ಸರ್ವ ಪದಾಧಿಕಾರಿಗಳು, ಪಿ ಕೆ ಪಿ ಎಸ್ ಬ್ಯಾಂಕಿನ ಸರ್ವ ಸದಸ್ಯರು, ಆಮೇಲೆ ಆಪ್ತ ಮಿತ್ರರು, ಹಿರಿ ಹಿರಿಯರು, ಮಕ್ಕಳು ಎಲ್ಲರೂ ಕೂಡಿಸಿ ಅವ್ರಿಗೆ ಹೆಂಗ್ ಮಾಡತ್ತೀವಿ ಇವತ್ತಂದ್ರೆ, ಇವತ್ತು ಅದ್ದೂರಿಯಾಗಿ ಒಂದು ಆ, ಒಂದು ಹುಟ್ಟುಹಬ್ಬ ದಿನಾಚರಣೆಯನ್ನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ರಾವಸಾಬಣ್ಣ ಹೇಗ ಅಂತಂದ್ರ, ಎಲ್ಲರನ್ನ ಎಲ್ಲರನ್ನ ಹಿರಿಯರನ್ನಾಗಿಸಿ ತಾವು ಹಿರಿಯರಾದವರುಂಟು, ಎಲ್ಲರನ್ನ ಕಿರಿಯರನ್ನಾಗಿಸಿ ತಾವು ಹಿರಿಯರಾದವರುಂಟು. ಆದ್ರೆ ಎಲ್ಲರನ್ನ ಹಿರಿಯರನ್ನಾಗಿಸಿ ತಾವು ಕಿರಿಯರಾದವರಂತ ಬಸವಣ್ಣವರು ಎಲ್ಲಿಯರ ನೋಡು ನಮ್ಮ ಸ್ವತಂತ್ರ ಧೀರ ಸಿದ್ದೇಶ್ವರ ಎನ್ನುವಂತೆ ಎಲ್ಲರನ್ನೂ ದೊಡ್ಡವ್ರನ್ನ ಮಾಡಿ ತಾವು ಮಾತ್ರ ಕೈ ಮುಕ್ಕುವಂತ ಎಲ್ಲಾರನ್ನು ಮಾತಾಡ್ಸುವಂತ ನೀವ ದೊಡ್ಡವ್ರು ಅನ್ಕೋತ ನಮ್ಮ ಊರಿನ ಒಬ್ಬ ನಾಯಕರು. ಅಷ್ಟೇ ಅಲ್ಲದ ಇವತ್ತ ಅಥಣಿಯ ಪುರಸಭೆಯ ಒಂದು ಮಾಂತ್ರಿಕ ಅಂತ ಹೇಳ್ಬೋದು. ತಾವು ಅಷ್ಟ ಅಲ್ಲದ ತಮ್ಮ ಧರ್ಮಪತ್ನಿಯನ್ನು ಸಹಿತ ಆ ಪುರಸಭೆ ಸದಸ್ಯರನ್ನಾಗಿ ಮಾಡಿದ್ರು. ಅದಲ್ಲದೆ R N A plot sales and developers ಅಂತ ಮಾಲೀಕರಾಗಿ ಬೆಳೆದು ನಿಂತಾರೆ. ಆಮೇಲೆ ಇವರು ಒಂದು ದೊಡ್ಡ ಗುಣ ಅಂತಂದ್ರ ಎಲ್ಲಾರನ್ನೂ ಹಚ್ಕೊಳ್ಳೋದು, ಎಲ್ಲಾರನ್ನೂ ಬೆಳೆಸ್ಕೊಳ್ಳೋದು, ತಾವು ಬೆಳೆಯೋದು ಅಂತಕ್ಕಂಥ ಒಂದು ತತ್ವದೊಳಗ ಬೆಳೆದಿದ್ದಾರೆ. ಇವರು ಭವಿಷ್ಯದಾಗ ನಾವು ನೀವೆಲ್ಲರೂ ಹಾರೈಸೋದು ಏನಂದ್ರೆ ಇದೇ ರೀತಿ ಅವ್ರು ಬೆಳೀಲಿ, ಅವ್ರ ಸಂ ಅವರ ಒಂದು ಸುಖ ಸಂತೃಪ್ತಿ ಸ- ಸಮಾಧಾನದಿಂದ ಬದುಕಲಿ ಅಂತ ಹಾರೈಸ್ತಾ ಇವತ್ತು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಶೋಕ್ ಮಾನೆ, ಅಪ್ಪಾಸಾಬ್ ಕೆಂಚೇಗೌಡರು, ಮಲ್ಲಿಕಾರ್ಜುನ್ ಪಾಟೀಲ್, ಗೌಡಪ್ಪ ಮಿರ್ಜಿ, ಅಪ್ಪಾಸಾಬ್ ಲಖಗೌಡರ್, ಪರಸುನಾಯಕ್, ಅಶೋಕ್ ದಳವಾಯಿ, ಅಪ್ಪಾಸಾಬ್ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಒಟ್ಟಾರೆ ಸಾಮಾಜಿಕ ಕಾರ್ಯಗಳಲ್ಲಿ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಸಮಾಜ ಸೇವೆಯ ಧ್ವನಿಗೆ ನೀಡಲಿ ಎಂಬ ಸದುದ್ದೇಶದೊಂದಿಗೆ ಸಾಮಾಜಿಕ ಕಳಕಳಿಯ ಧ್ವನಿಯಾಗಿ ಹೀಗೆ ಇವರ ಸಮಾಜ ಸೇವೆ ನಿರಂತರವಾಗಿ ಸಾಗಲಿ ಎಂಬುದೇ ನಮ್ಮ ವಾಹಿನಿಯ ಆಶಯ.
Umesh Koli, U K nine News Kannada, Chikkodi.